ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಡಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಗುತ್ತಿದ್ದು, ಸ್ಥಳದಲ್ಲಿಯೇ ಅರ್ಹರಿಗೆ ಸರ್ಕಾರದ ಕಾರ್ಯಕ್ರಮಗಳ ಸವಲತ್ತುಗಳನ್ನು ನೀಡಲಾಗುತ್ತಿದೆ. ವಿಜಯಪುರ ಜಿಲ್ಲೆಯ ನಿಡಗುಂಡಿ ತಾಲೂಕಿನ ಹೆಬ್ಬಾಳ, ಆಲಮಟ್ಟಿ, ಇಟಗಿ ಗ್ರಾಮಗಳಲ್ಲಿ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಆಯುಷ್ಮಾನ್ ಸೌಲಭ್ಯ, ಡ್ರೋನ್ ಮೂಲಕ ಔಷಧಿ ಸಿಂಪಡಣೆ ಕುರಿತ ಪ್ರಾತ್ಯಕ್ಷಿಕೆಯನ್ನು ನೀಡಲಾಯಿತು.
ಅವರು ಸುಮಾರು
ದೂರದರ್ಶನದೊಂದಿಗೆ ಫಲಾನುಭವಿ ಬಸವರಾಜ ಕೆನ್ನಾಳ, ರೈತ ಉತ್ಪಾದನಾ ಸಂಘಟನೆಯ ಮೂಲಕ ಆರು ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಪಡೆದು ಸ್ವಯಂ ಉದ್ಯೋಗ ಕೈಗೊಂಡಿದ್ದೇನೆ ಎಂದರು.
ಮುಖಾಂತರ ನಾನು ಸುಮಾರು ಲೋನ್ ತಗೊಂಡು ಎರಡು ವರ್ಷ ಆಯಿತು. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೂಡ ಆಗಿದೆ. ಈಗಾಗಲೇ ಕೂಡ ಬಂದು ಬ್ಯಾಂಕಿಗೆ ಜಮಾ ಆಗಿದ್ದು, ನಾನು ಇನ್ನೂ ಉಳಿದ ಅಮೌಂಟಲ್ಲಿ ಸುಮಾರು ಚೆನ್ನಾಗಿ ಇಡೀ ನಮ್ಮ ಊರಲ್ಲಿ ಒಂದು ಪ್ರಕೃತವಾಗಿ ಒಂದು ಆಯಿಲ್ ಕೊಡಲು ಈಗ ಪ್ರಾರಂಭಿಸಿದ್ದೇನೆ.
ಇದರಲ್ಲಿ ಬ್ಯಾಂಕ್
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಜಯತೀರ್ಥ ಜೋಶಿ, ದೇಶಾದ್ಯಂತ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯುತ್ತಿದ್ದು, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನು ಗ್ರಾಮೀಣ ಜನರಿಗೆ ತಲುಪಿಸುತ್ತಿರುವುದು ಸಂತಸ ಸಂಗತಿ ಎಂದು ತಿಳಿಸಿದರು.
ಅದಷ್ಟೇ ಅಲ್ಲದೆ ಮುದ್ರಾ ಯೋಜನೆಗಳಾಗಿ, P M E G P ಲೋನ್ಗಳ ಬಗ್ಗೆ ಆಗಿರಲಿ, ರೈತರಿಗೆ ಮತ್ತು ಕೃಷಿ ಸಲಕರಣೆ ಬಗ್ಗೆ ಮತ್ತು ಆರೋಗ್ಯದ ಮಾಹಿತಿಗಳನ್ನು ನೀಡತಕ್ಕಂಥ ಎಲ್ಲ ವಿಷಯಗಳನ್ನ ಕೂಡ ಈ ಜನರಿಗೆ ಸಂಪರ್ಕ ತಿಳಿಸಲಾಯಿತು. ಎಲ್ಲರ ಜನರು ಸದುಪಯೋಗ ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಇಂತಹ ಕಾರ್ಯಕ್ರಮ ಪ್ರತಿಯೊಂದು ಗ್ರಾಮ ಪಂಚಾಯತ್ ನಡೀತಾ ಇರ್ತದೆ. ಪ್ರತಿಯೊಬ್ಬರು ಕೂಡ ಇದನ್ನ ಉದ್ದೇಶನ ತಗೋ ನೋಡಬೇಕು ಮತ್ತು ಜೊತೆಗೆ ಇದರ ಉದ್ದೇಶನ ತಗೊಂಡು ಎಲ್ಲರೂ ಸದುದ್ದೇಶಗಳಿಂದ ತಮ್ಮ ಇದನ್ನೆಲ್ಲ ಸೌಲಭ್ಯಗಳನ್ನ ಪಡೆದುಕೊಳ್ಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಳ್ಳೂರು ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಅಂಗವಾಗಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಕಾರ್ಯಕ್ರಮದ ಭಾಗವಾಗಿ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ದೂರದರ್ಶನದೊಂದಿಗೆ ಫಲಾನುಭವಿ ಮುನಿನಾರಾಯಣಮ್ಮ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸಿಲಿಂಡರ್ ವಿತರಿಸಿರುವುದರಿಂದ ಸಮಯ ಉಳಿತಾಯವಾಗುತ್ತಿದೆ ಎಂದರು.
ಕೆಮ್ಮಲು ಉಜ್ಜೋದು, ಮಸಿ ಆಗೋದು, ಸೌದೆ ತರಕಾತಿರ್ಲಿಲ್ಲ, ನನ್ನಿಂಗೆ ಆತಿರ್ಲಿಲ್ಲ. ಗ್ಯಾಸ ಕೊಡ್ತಾ ಇದ್ರೆ ನನ್ಗೆ ಅನುಕೂಲ ಆಗ್ತದ.
ನಾವು ಪ್ರಗತಿ ಪ್ರಗತಿ
ಇನ್ನೋರ್ವ ಫಲಾನುಭವಿ ವೀಣಾ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಡಿ ಸೌಲಭ್ಯ ದೊರೆತಿದ್ದು, ಇದರಿಂದ ಜೀವನ ನಿರ್ವಹಣೆಗೆ ನೆರವಾಗಿದೆ ಎಂದರು.
ನಮ್ಗೆ ಅದರಿಂದ ತುಂಬ ಅನುಕೂಲ ಆಗಿದೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೆಯಲ್ಲಿ ದೊಡ್ಡವ್ರಿಗೆ ತುಂಬ ನಮ್ಗೆ ಅನುಕೂಲ ಆಯಿತು. ಇದರಿಂದ ಇಪ್ಪತ್ತು ರೂಯಿಂದ ಕಟ್ಟಿಬಿಟ್ಟು ನಾವು ಎರಡು ಲಕ್ಷ ಬಂದಿರೋದಂದರೆ ತುಂಬ ಅನುಕೂಲ. ಇದರಿಂದ ಬೇರೆಯವ್ರೂ ಇದು ಮಾಡಿಕೊಂಡು ಅನುಕೂಲ ತಗೋಬೇಕು ಅಂತ ವಿನಂತಿ ಮಾಡ್ಕೊತೀನಿ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಲ್ಲಿ ತುಂಬ ಅನುಕೂಲ ಆಗಿದೆ.
ಪ್ರಧಾನ.
ರೈತ ಶ್ರೀಧರ್, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ವರ್ಷಕ್ಕೆ ಮೂರು ಕಂತುಗಳಲ್ಲಿ ಆರು ಸಾವಿರ ರೂಪಾಯಿ ನೆರವು ಸಿಕ್ಕಿದ್ದು, ಕೃಷಿ ಚಟುವಟಿಕೆಗಳಿಗೆ ಸಹಕಾರಿಯಾಗಿದೆ ಎಂದರು.
ಮತ್ತು ಹೊಲ ಉಳುಮೆ ಮಾಡೋದಕ್ಕೆ ಮತ್ತು ವ್ಯವಸಾಯದ ಹಾಕೋದಕ್ಕೆ ಸಣ್ಣ ರೈತರಿಗೆ ಇದು ಭಾಳಷ್ಟು ಅನುಕೂಲವಾಗಿದೆ. ನಾವು ಯಾವುದೇ ರೀತಿಯಾಗಿ ನಮ್ಮ ಖಾತೆ ಇರ್ತಕ್ಕಂಥ ಅಮೌಂಟನ್ನು ತಗೊಂಡೋಗಿ ನಾವು ಇವತ್ತು ಒಳ್ಳೆಯ ಬೆಳೆಯನ್ನು ಬೆಳೆದು ನಾವು ಪ್ರಯೋಜನವನ್ನು ಪಡೆಯುತ್ತಿದ್ದೇವೆ. ಇದು ನಮ್ಮ ಪ್ರಧಾನಮಂತ್ರಿ ಮಾಡಿರ್ತಕ್ಕಂಥ ಸ್ಕೀಮು ಭಾಳ ಒಳ್ಳೆಯ ಸ್ಕೀಮ್ ಇದು.
ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಮುತ್ತೂರು ಮತ್ತು ಹಿರೇಅಣಜಿ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಭಾಗವಾಗಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಪ್ರಾತ್ಯಕ್ಷಿಕೆ ಹಾಗೂ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು.
ನಾವು
ದೂರದರ್ಶನದೊಂದಿಗೆ ಫಲಾನುಭವಿ ಮಹೇಂದ್ರ ಬಣಕಾರ, ತಂದೆ ಮಾಡಿಸಿದ್ದ ಪಿಎಂ ಜೀವನ್ ಜ್ಯೋತಿ ಯೋಜನೆ ಅವರ ಅಕಾಲಿಕ ನಿಧನದ ವೇಳೆ ಕುಟುಂಬದ ನೆರವಿಗೆ ಬಂತು ಎಂದು ಸ್ಮರಿಸಿದರು.
ಅದ್ರ ಪ್ರಕಾರನೇ ಅವ್ರಿಗೆ ತಗೊಂಡೋಗಿ ಕೊಟ್ವಿ. ನಮಗೆ ವಿತಿನ್ ಒಂದು ಹದಿನೈದರಿಂದ ಮೂವತ್ತು ದಿನದೊಳಗೆ ನಮಗೆ ಅದನ್ನ ಇನ್ಸೂರೆನ್ಸ್ ಕ್ಲೈಮ್ ಆಗಂಗೆ ಮಾಡಿಕೊಟ್ರು. ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೇವೆ ನಾವು. ಈ ಒಂದು ಎರಡು ಲಕ್ಷ ರೂಪಾಯಿ ನಮಗೆ ಆರ್ಥಿಕವಾಗಿ ಭಾಳ ಅಂದ್ರೆ ಭಾಳ ಸಹಾಯವಾಯಿತು. ನಮಗೆ ಎದರಂತ್ರ ಅಂದರೆ ಒಂದು ಸಾಲ ಮೂಲ ಎಲ್ಲನೂ ತೆಗೆದು ನಾವು ಇವಾಗ ಸ ಕಿರಾಣಿ ಗಿರಾಣಿ ಎಲ್ಲದನ್ನೂ ಕರೆಕ್ಟಾಗಿ ಮಾಡ್ತಿರ್ತೀವಿ. ಮೊದಲೆಲ್ಲ ಉದ್ರಿ ಇತ್ತು, ಕೊಡ್ತಿದ್ದಿಲ್ಲ. ಆಮೇಲೆ ಹಿಂಗೆ ಅಪಚಾರ ಹಿಂಗಾದ್ಮೇಲೆ ಅವ್ರಿಗೆಲ್ಲ ಅದನ್ನ ಅಮೌಂಟ್ ಕೊಟ್ಬಿಟ್ಟು ನಾವು ಇವಾಗ ಚೆನ್ನಾಗಿದ್ದೀವಿ.
ನಮಗೆ
ಇನ್ನೋರ್ವ ಫಲಾನುಭವಿ ಶಿವಪ್ಪ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ವಾರ್ಷಿಕ ಆರು ಸಾವಿರ ರೂಪಾಯಿ ನೆರವು ದೊರೆಯುತ್ತಿದೆ. ಇದರಿಂದ ಕೃಷಿ ಕೆಲಸಗಳಿಗೆ ಸಾಕಷ್ಟು ಅನುಕೂಲವಾಗಿದೆ ಎಂದರು.
ದುಡ್ಡು ನಮಗೆ ಉಪಯೋಗ ಆಗೈತೆ. ನಮ್ಮದು ಜಮೀನಿದೆ ಮೂರು ಎಕರೆ, ಅದರಲ್ಲಿ ಚಟುವಟಿಕೆಗೆ ಬೀಜ ಗೊಬ್ರಕ್ಕೆ ನಮಗೆ ಸೌಲಭ್ಯ ಸಿಕ್ಕಿದೆ. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು.
ಫಲಾನುಭವಿ ಅಣ್ಣಪ್ಪ ಒಗ್ಗರಣೆ, ಮುದ್ರಾ ಯೋಜನೆಯಡಿ ಸಾಲ ಪಡೆದು ಎಲೆಕ್ಟ್ರಾನಿಕ್ ವಸ್ತುಗಳ ಮಳಿಗೆ ತೆರೆದಿದ್ದೇನೆ. ಆರ್ಥಿಕವಾಗಿ ಸಬಲೀಕರಣ ಹೊಂದಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಚಲೋ ಆಗೈತಿ. ಮೋದಿ ಅವರಿಗೆ ಧನ್ಯವಾದಗಳು ತಿಳಿಸ್ತೇನೆ.